ಹಿಂದೆ ಆಗಿದ್ದ ಶಿಫಾರಸು ಕುರುಬ ಸಮಾಜವನ್ನು STಗೆ ಸೇರಿಸಿ ಅಂತ ಮಾಜಿ ಸಚಿವ ಎಚ್. ವಿಶ್ವನಾಥ್ ಹೇಳಿದ್ದಾರೆ. ಬೆಂಗಳೂರಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಕ್ಷಿಣ ಭಾರತದ ಮೂಲ ನಿವಾಸಿಗಳಾದ ಕುರುಬರಿಗೆ ವಿಶೇಷ ಆದ್ಯತೆ ನೀಡಬೇಕು ಅಂತ ಹಲವು ಅಧ್ಯಯನಗಳು ಹೇಳಿವೆ, ಅದರಂತೆ ಮಾಡಿ ಅಂತ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ.
ಸೊ ಹಾಗಾಗಿ ಈ ಆರು ಪಂಗಡಗಳಾದ ಗೊಂಡ, ಜೇನು ಕುರುಬ, ಕಾಡು ಕುರುಬ, ಕುರುಮನ್, ಕಟ್ಟು ನಾಯಕನ್ ಮತ್ತು ಕುರುಬ ಆಯಾ ಪ್ರಾಂತಕ್ಕೆ STಯಲ್ಲಿದ್ದವು ಅಂತಕ್ಕಂಥದ್ದನ್ನು ಹೇಳ್ತಾ ಹೋಗ್ತಾರೆ. ಸೊ ಹಾಗಾಗಿ ಮತ್ತು 1985ರಲ್ಲೂ ಕೂಡ ರಾಮಕೃಷ್ಣ ಹೆಗಡೆಯವರು ಕೂಡ ನಮ್ಮ ಈ ಎರಡೂ ಸಮಾಜಗಳಿಗೆ ಎಲ್ಲ ರೀತಿಯಲ್ಲೂ ಕೂಡ ಅವಕಾಶಗಳನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಹೋಗಿದ್ದಾರೆ. ಹಾಗಾಗಿ ಆಯಾ ಕಾಲದಲ್ಲಿ ಸರ್ಕಾರಗಳು ಇದನ್ನು ಮಾಡ್ತಾ ಬಂದಿದ್ದಾವೆ. ನಾವು ಈಗಲೂ ಕೂಡ ನಾವೇನು ಹೊಸದಾಗಿ ಕೇಳ್ತಾ ಇಲ್ಲ. ಹಿಂದೆ ಏನಾಗಿತ್ತು ಅದನ್ನು ಏರಿಯಾ ರಿಸ್ಟ್ರಿಕ್ಷನ್ ತೆಗೆದು that must be extended the whole Karnataka state ಅಂತಕ್ಕಂಥದ್ದನ್ನು. ಯಾಕೆಂತಂದರೆ ಇವಾಗ ಶಿಫಾರಸ್ ಹೊಸದಾಗಿ ನಮ್ಮನ್ನು ನೀವು ಸೇರಿಸಬೇಕು ಇದಕ್ಕೆ ಅಂತಕ್ಕಂಥದ್ದು. ಹಾಗಾಗಿ ಅಲ್ಲಿಂದ ಹಿಡಿದು ದೇವರಾಜರಸರ ಕಾಲದ ತನಕನೂ ಕೂಡ ನಾವು ನೋಡ್ತಾ 1868ರಲ್ಲಿ ಪೀಪಲ್ ಆಫ್ ಇಂಡಿಯಾ ಪುಸ್ತಕದಲ್ಲಿ ಪ್ರಕಟಣೆ ಆಗಿದೆ. ದಕ್ಷಿಣ ಭಾರತದ ಮೂಲ ನಿವಾಸಿಗಳಾದ ಕುರುಬರನ್ನು ಕನ್ನಡದಲ್ಲಿ ಕುರುಬ, ತಮಿಳಿನಲ್ಲಿ ಕುರುಂಬನ್, ಮಲಯಾಳ ಮತ್ತು ತುಳುವಿನಲ್ಲಿ ಕುರುಬನ್ ಎಂದು ಕರೆಯುತ್ತಾರೆ. ಈ ಮೂಲ ನಿವಾಸಿಗಳು ಬಲಿಷ್ಠರಾಗಿ ದಕ್ಷಿಣ ಭಾರತದಲ್ಲಿ ಪಲ್ಲವ ಸಾಮ್ರಾಜ್ಯವನ್ನು ಕೂಡ ಕಟ್ಟಿ ಆಳಿದ್ದಾರೆ. ಹಾಗಾಗಿ ಇದು ಆರು ಒಂದು ಹೇಗಾಯಿತು, ಮದ್ರಾಸ್ ಪ್ರಾಂತ. ಅವಾಗ ಮದ್ರಾಸ್ ಪ್ರಾಂತ ಬಳ್ಳಾರಿ, ಮಂಗಳೂರು, ಕೊಳ್ಳೇಗಾಲ, ಬ್ಯಾಂಗ್ಳೂರ್ ಕಂಟೋನ್ಮೆಂಟ್, ಇದು ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿದಂಥವು. ಮತ್ತು ಬಾಂಬೆ ಕರ್ನಾಟಕಕ್ಕೆ ಬೆಳಗಾಂ, ಬಿಜಾಪುರ್, ಧಾರವಾಡ, ಉತ್ತರ ಕನ್ನಡ. ಹಳೆಯ ಮೈಸೂರು ರಾಜ್ಯ ಮೈಸೂರು, ಕೋಲಾರ, ಮಂಡ್ಯ, ಬೆಂಗಳೂರು, ತುಮಕೂರು, ಶಿವಮೊಗ್ಗ, ಚಿಕ್ಕಮಗಳೂರು, ಚಿತ್ರದುರ್ಗ, ಹಾಸನ. ಹೈದರಾಬಾದ್ ಪ್ರಾಂತ ಗುಲ್ಬರ್ಗ, ಬೀದರ್ ಮತ್ತು ಕೊಡಗು. ಹೀಗೆ ಇವೆಲ್ಲವೂ ಕೂಡ 1936ರಿಂದಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಬರ್ತಾ ಇದೆ. ಹೊಸದಾಗಿ ನಮ್ಮನ್ನು ನೀವು ಸೇರಿಸಬೇಕು ಇದಕ್ಕೆ ಅಂತಕ್ಕಂಥದ್ದು. ಹಾಗಾಗಿ ಅಲ್ಲಿಂದ ಹಿಡಿದು ದೇವರಾಜರಸರ ಕಾಲದ ತನಕನೂ ಕೂಡ ನಾವು ನೋಡ್ತಾ 1868ರಲ್ಲಿ ಪೀಪಲ್ ಆಫ್ ಇಂಡಿಯಾ ಪುಸ್ತಕದಲ್ಲಿ ಪ್ರಕಟಣೆ ಆಗಿದೆ. ದಕ್ಷಿಣ ಭಾರತದ ಮೂಲ ನಿವಾಸಿಗಳಾದ ಕುರುಬರನ್ನು ಕನ್ನಡದಲ್ಲಿ ಕುರುಬ, ತಮಿಳಿನಲ್ಲಿ ಕುರುಂಬನ್, ಮಲಯಾಳ ಮತ್ತು ತುಳುವಿನಲ್ಲಿ ಕುರುಬನ್ ಎಂದು ಕರೆಯುತ್ತಾರೆ.